ನಮಗೆ ಗೆಲುವು ಅನ್ನೋದು ಗೊತ್ತೇ ಇಲ್ಲ, ಬರೀ ಸೋಲು. ಫಸ್ಟ್ ಟೈಮ್ ನಾವು ಮೊದಲ ಬಹುಮಾನ ಪಡೆದಿದ್ದು ಅಲ್ಲಿ. ಅದಾದ ನಂತರ ನಮ್ಮ ತಂಡ
Banakal with the 15th point. They pick up this game.
ಎಲ್ರಿಗೂ ಒಳ್ಳೇದಾಗ್ಲಿ. ದೇಶದ ಮಟ್ಟದಲ್ಲಿ ನಮ್ಮ ಊರಿನ ಒಂದು ಘನತೆನ ಹೆಚ್ಚಿಸಿದ್ದೀರಾ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ.
ಹಲೋ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ಕಿಶೋರ್ ರೈ ಕತ್ತಲೆಕಾಡು. ವಿಜುವಲ್ಸ್ ಅನ್ನ ನೋಡಿದ್ರಿ, ಮೆರವಣಿಗೆಯನ್ನ ನೋಡಿದ್ರಿ, ಚಂದದ ಟ್ರೋಫಿಯನ್ನ ನೋಡಿದ್ರಿ. ಏನಪ್ಪಾ ಇದು ತೋರಿಸ್ತಾ ಇದ್ದಾರೆ ಅನ್ನುವಂತಹ ಕುತೂಹಲ ನಿಮ್ಗೆ ಇರ್ಬೋದು. ಆ ಕುತೂಹಲ ತಣಿಸುವಂತಹ ಕಾರ್ಯವನ್ನ, ಜೊತೆಗೆ ಆ ಟ್ರೋಫಿ ಬರೋದಕ್ಕೆ ಕಾರಣ ಏನು, ಯಾರು ಆ ಟ್ರೋಫಿಯನ್ನ ಗೆದ್ದವರು, ಯಾಕಾಗಿ ಗೆದ್ರು, ಯಾಕಾಗಿ ಆ ಟ್ರೋಫಿ ಅವರಿಗೆ ಸಿಕ್ತು, ಎಲ್ಲವನ್ನ ಡೀಟೇಲ್ಸ್ ಅನ್ನ ಕೊಡ್ತೇನೆ. ನಾನು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬಣಕಲ್ನಲ್ಲಿದ್ದೇನೆ. ಎಲ್ಲ ಚಿತ್ರಣ ನೀವು ನೋಡಿದ್ರಲ್ಲ, ಇದಕ್ಕೆಲ್ಲ ಸಾಕ್ಷಿಯಾಗಿದ್ದು banakal. ಈ ಬಣಕಲ್ನಲ್ಲಿ ಇಷ್ಟೆಲ್ಲ ಸಂಭ್ರಮಕ್ಕೆ ಸಾಕ್ಷಿಯಾಗೋದಕ್ಕೆ ಮುಖ್ಯ ಕಾರಣ aleefstar ಬಣಕಲ್ನ ಆಟಗಾರರು. ಬಣಕಲ್ನಂತಹ ಒಂದು ಪುಟ್ಟ ಗ್ರಾಮದಿಂದ ಈ ಒಂದು ಯುವಕರ ತಂಡ ದೊಡ್ಡ ಸಾಧನೆಯನ್ನ, ರಾಷ್ಟ್ರವೇ ಮೆಚ್ಚುವಂತಹ ಸಾಧನೆಯನ್ನ ಮಾಡಿದೆ. ಆ ಸಾಧನೆಗೋಸ್ಕರ ಈ ಟ್ರೋಫಿ ಅವರ ಪಾಲಾಗಿದೆ. ಎಸ್, ishafoundation ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಕೊಯಮತ್ತೂರಿನಲ್ಲಿರುವಂತಹ ಆದಿಯೋಗಿ jaggivasudev ಅವರ ನೇತೃತ್ವದ ಫೌಂಡೇಶನ್ ತರುಣರಿಗೆ, ದೇಶದ ಯುವ ಆಟಗಾರರಿಗೆ, ಗ್ರಾಮೀಣ ಭಾಗದ ಆಟಗಾರರಿಗೆ ಪ್ರೇರೇಪಣೆಯನ್ನು ಕೊಡಬೇಕು, ಅವರ ಪ್ರತಿಭೆಯನ್ನ ಹೊರಹೊಮ್ಮಿಸೋದಕ್ಕೆ ಅವಕಾಶವನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ದೊಡ್ಡದಾದಂತಹ ಒಂದು ಟೂರ್ ಈವೆಂಟ್ ಅನ್ನ ಆಯೋಜನೆ ಮಾಡಿತ್ತು. ಅದು ಮುಖ್ಯವಾಗಿ ಮಹಿಳೆಯರಿಗೆ ಹಾಗೆ ಪುರುಷರಿಗೆ. ಮಹಿಳೆಯರಿಗೆ ಥ್ರೋಬಾಲ್, ಪುರುಷರಿಗೆ volleybal ಸ್ಪರ್ಧೆಯನ್ನ ಹಮ್ಮಿಕೊಂಡಿತ್ತು. ರಾಷ್ಟ್ರಮಟ್ಟದ ಸ್ಪರ್ಧೆ. ಆ ಸ್ಪರ್ಧೆಯಲ್ಲಿ ಬಣಕಲ್ನ ಟೀಮ್, ದೇಶದ ಬೇರೆ ಬೇರೆ ರಾಜ್ಯಗಳ ಹಲವಾರು ತಂಡಗಳು ಪಾಲ್ಗೊಂಡಿದ್ವು. ಅದರಲ್ಲಿ ಒಂದು ತಂಡ banakal, ಚಿಕ್ಕಮಗಳೂರಿನ ಬಣಕಲ್ನಿಂದ ಪಾಲ್ಗೊಂಡಿದ್ದಂತಹ ಯುವ ಆಟಗಾರರಿದ್ದಂತಹ aleefstar ತಂಡ. ಆ ತಂಡದ ಆಟಗಾರರು ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ನನ್ನ ಎಡಬದಿಯಲ್ಲಿ ಟ್ರೋಫಿಯನ್ನು ನೋಡ್ತಾ ಇದ್ದೀರಿ, ಸುಂದರವಾದ ಟ್ರೋಫಿ. ಟ್ರೋಫಿ ನೋಡೋದಕ್ಕೆ ನಿಮಗೆ ಈ ರೀತಿ ಕಾಣ್ತಾ ಇರ್ಬೋದು, ಆದ್ರೆ ಇದನ್ನ ಎತ್ತಿ ಹಿಡಿದವರಿಗೆ ಗೊತ್ತು ಇದರ ತೂಕ ಎಷ್ಟು ಅಂತ, ಅದನ್ನ ಆಡಿ ಗೆದ್ದವರಿಗೆ ಗೊತ್ತಿದೆ ಅದರ ತೂಕ ಏನು, ಮಹತ್ವ ಏನು ಅಂತ. ಜೊತೆಗೆ ಅದರ ಹಿಂಬದಿಯಲ್ಲಿ ಆಟಗಾರರನ್ನು ನೋಡ್ತಾ ಇದ್ದೀರಿ. ರಾಷ್ಟ್ರಮಟ್ಟದ ಟೂರ್ನಮೆಂಟ್ನಲ್ಲಿ ಅದ್ಭುತ ಪ್ರದರ್ಶನವನ್ನ ತೋರಿ ಈ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ ಅನ್ನೋದನ್ನ ಎಲ್ಲರೂ ಕೂಡ ನೋಡಿದ್ದಾರೆ. ಜೊತೆಗೆ ಇಡೀ ಚಿಕ್ಕಮಗಳೂರು ಮಾತ್ರವಲ್ಲ, ರಾಜ್ಯವೇ ಹೆಮ್ಮೆ ಪಡುವಂತಹ ವಿಚಾರವನ್ನ, ಹೆಮ್ಮೆ ಪಡುವಂತಹ ಸಂಗತಿಯನ್ನ ಈ ಯುವಕರು ಸಾಬೀತು ಪಡಿಸಿದ್ದಾರೆ. ಎಲ್ಲದರ ಕುರಿತಾಗಿ ನಾನು ಡೀಟೇಲ್ಸ್ ಅನ್ನ ಪಡಿತೇನೆ. ತಂಡದ ಆಟಗಾರರು ಯಾರ್ಯಾರು, ಹೇಗಿತ್ತು ಟೂರ್ನಮೆಂಟ್ನ ಇವರ ಈ ತಂಡದ ಜರ್ನಿ, ಪ್ರೇರಣೆ ಏನು, ಎಷ್ಟು ವರ್ಷದಿಂದ ಈ ಆಟಗಾರರು volleybal ನಲ್ಲಿ ತೊಡಗಿಸಿಕೊಂಡಿದ್ದಾರೆ, ಎಲ್ಲದರ ಬಗ್ಗೆ ಮಾತಾಡೋದಕ್ಕೆ ತಂಡದ ಮ್ಯಾನೇಜರ್ ಆದಂತಹ ನಿಹಾಲ್ ಅವರು ನನ್ನ ಜೊತೆಗಿದೆ. ನಿಹಾಲ್ ಅವರೇ, ನಮಸ್ಕಾರ.
ತುಂಬ ಚೆನ್ನಾಗಾಯಿತು ಟೂರ್ನಿಮೆಂಟು. ನಾವು ಏನು ನಮ್ಮದು ಕಷ್ಟ ಪ್ರತಿಫಲ ಅನ್ನೋದೇನಿದೆ ಅದೆಲ್ಲ ನಮಗೆ ಸಿಕ್ಕಿದೆ. ನಮಗೆ ನಮ್ಮ ಊರ ಕಡೆಯಿಂದ ಏನು ನಮಗೆ ಒಂದು ಗೌರವ ಅನ್ನೋದು ಸಿಗಬೇಕು, ಅದು ತುಂಬ ಚೆನ್ನಾಗಿ ಸಿಕ್ತು. ಅದಕ್ಕಿಂತ ಜಾಸ್ತಿ ಅಂತ ಹೇಳಿದರೆ ನಮ್ಮ ಪ್ಲೇಯರ್ಸ್ಗಳು ಒಂದು ಆಟ ಆಡಿರೋದು, ಅದು ಎಷ್ಟು ಕಷ್ಟಪಟ್ಟು ಆಟ ಆಡಿದ್ದಾರೆ, ಏನೆಲ್ಲ ಅವರು ಸ್ಯಾಕ್ರಿಫೈಸ್ ಮಾಡಿದ್ದಾರೆ ಅಂತ ನಾನು ಬೇಕಾದ್ರೆ ನಿಮಗೆ ತಿಳಿಸ್ಕೊಡ್ತೀವಿ.
ಟೂರ್ನಮೆಂಟ್ ಬಗ್ಗೆ ಮಾತಾಡ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಒಂದು ದೊಡ್ಡದಾದಂಥ welcome ನಿಮಗೆ ಸಿಕ್ತು. ನಿನ್ನೆ ಗೆದ್ರಿ, ಗೆದ್ದು ಇಲ್ಲಿ ಬರೋ ಸಂದರ್ಭ ನಿಮಗೆ ನಿರೀಕ್ಷೆ ಇತ್ತ ಎಷ್ಟು ರೀತಿಯಾದಂಥ welcome ಸಿಗುತ್ತೆ ಅಂತ?
ಹೌದು
ಯಾಕಂದ್ರೆ ದೊಡ್ಡ ಸಂಭ್ರಮಾಚರಣೆಗೆ ಅವಕಾಶ ಇರಲಿಲ್ಲ, ಯಾಕಂತಂದ್ರೆ ದೇಶಾದ್ಯಂತ ಶೋಕಾಚರಣೆ ಇದೆ.
ಹೌದು
ಹಾಗಾಗಿ ಸರಳವಾಗಿ ಆಚರಣೆ ಮಾಡಿದ್ರಿ.
ಹೌದು,
ಆ ಸರಳತೆಯಲ್ಲೂ ಕೂಡ ನಿಮಗೆ ಒಂದು ದೊಡ್ಡದಾದ ಪ್ರೀತಿಯನ್ನ ನಿಮ್ಮ ಊರಿನ ಗ್ರಾಮಸ್ಥರು ಜನಗಳು ಕೊಟ್ಟಿದ್ದಾರೆ.
ತುಂಬ ತೋರಿಸಿದ್ದಾರೆ, ತುಂಬ ಪ್ರೀತಿ ತೋರಿಸಿದ್ರು ನಮಗೆ ನಮ್ಮ ಊರಿನ ಜನತೆಗಳು. ಯಾಕಂತ ಹೇಳಿದರೆ ಎಲ್ಲರೂ ಒಟ್ಟಾಗಿ ಬಾಳ್ತಿರೋ ಇದೊಂದು ಊರು, ಅಂಥ ಊರಲ್ಲಿ ಎಲ್ಲರಿಗೂ ಸೇರಿ ಒಂದು ಅಷ್ಟೊಂದು ಪ್ರೀತಿ ತೋರಿಸ್ತಾರೆ ಅಂತ ನಮಗೆ ಒಂದು ಕಾನ್ಫಿಡೆನ್ಸ್ ಇತ್ತು ಮುಂಚೆನೆ. ಇದು ನಾವು ಯೋಚನೆ ಮಾಡಿದ್ದಕ್ಕಿಂತ ಜಾಸ್ತಿಯಾಗಿ ನಮಗೆ ಇದರಲ್ಲಿ ಇವರು.
ನಮ್ಮ ತಂಡದ ಆಟಗಾರರ ಪರಿಚಯ ಒಬ್ಬೊಬ್ಬರಾಗಿ ಮಾಡ್ಕೊಂಡು ಬನ್ನಿ.
ಸರ್, ಇವರು ನಮ್ಮ ತಂಡದ ನಾಯಕ, aleefstar ತಂಡದ ನಾಯಕ ಆದಿಲ್ ಅಂತ ಹೇಳಿಬಿಟ್ಟು ಇವರು.
ಹೆಸರು
ಅದಾದ ನಂತರ ಇವರು ಉಪನಾಯಕ, ಸ್ಪೆಷಲಿಸ್ಟ್ ಶಾರ್ಟ್ ಅಟ್ಯಾಕರ್ ಇವರು, ಬ್ಲಾಕರು, ಮಿಡ್ಲ್ ಬ್ಲಾಕರು ಹಾಗೆ.
ಯಾವುದ್ರಲ್ಲಿ ಇವರು ಸ್ಪೆಷಲಿಸ್ಟ್? ಓಕೆ, ಹಾಂ ಹಾಂ
ಮತ್ತು ಅದಾದ ನಂತರ ಕಿಶೋರ್ ಉಪನಾಯಕ, ಇವರು ಡಿಫೆನ್ಸ್, ಏನು ಡಿಫೆನ್ಸ್ ಅಂತ ಮಾಡ್ತಾರೆ ಅದರಲ್ಲಿ ಬೀಳೋದು ಗೀಳೋದು ಎಲ್ಲ ಜೀವ ಬಿಟ್ಟು ಆಡಿರೋ ಪ್ಲೇಯರ್ ಇವರು.
ಹಾಂ, ಓಕೆ, ಹಾಂ, ಹ್ಞೂ,
ಅದಾದ ನಂತರ ಇವರು ಸೆಟ್ಟರ್, ಏನು ಸೆಟ್ಟರ್ ಅಂತ ಹೇಳಿದರೆ ರಶೀದ್ ಅಂತ ಹೇಳಿ.
ಓಕೆ, ಹೆಸರು? ಹಾಂ,
ಇವರು ತುಂಬ ಎಲ್ಲರಿಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಆಡಿಸೋ ಥರ ಪಾಸ್ ಆ ಥರ ಮಾಡ್ತಾರಲ್ಲ, ಆ ಥರದೊಂದು ಆಟಗಾರರು.
ಭಾಳ ಸೈಲೆಂಟ್ ಆಗಿದ್ದಾರೆ. ಹಾಂ,
ಅದಾದ ನಂತರ ಸುಹೇಲ್ ಅಂತ ಹೇಳ್ಬಿಟ್ಟು ಇವರು short attacker, middle blocker ಆ ಥರದವರು.
ಓಕೆ,
ತುಂಬ ಚೆನ್ನಾಗಿ ಎಫರ್ಟ್ ಹಾಕಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ, ಆಡಿದ್ದಾರೆ, ಎಲ್ಲ ತುಂಬ ಖುಷಿ ಪಡಿಸಿದ್ದಾರೆ. ಅದು ಬಿಟ್ಟು ಇವರು ರಿಫಾದ್ ಅಂತ ಹೇಳಿ, ಹೌದು, ಇವರು ಅಟ್ಯಾಕರು, ಫೋರ್ ಅಟ್ಯಾಕರ್ ಅಂತ ಹೇಳ್ತೀವಿ.
ರಿಫಾದ್.
ತುಂಬ ಚೆನ್ನಾಗಿ ಆಡಿದ್ದಾರೆ, ಡಿಫೆನ್ಸು ಎಲ್ಲ ಕೂಡ ಎಲ್ಲ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿ ಆಡಿರೋ ಆಟಗಾರ. ಅದಾದಮೇಲೆ ಕೋಚ್, ಇವರು ನಮ್ಮ ಈ ಟೀಮಿನ ಕೋಚ್ ಏನಂತ ಹೇಳಿದರೆ ಇವರಿಗೆ ಒಗ್ಗಟ್ಟು ಕೊಡೋದು ಅದೇನಿದೆ ಅದೆಲ್ಲ ಮಾಡಿರುವಂಥವ್ರು ಇವರು ಮುಖ್ತಿಯಾರ್ ಅಂತ ಹೇಳಿಬಿಟ್ಟು, ಇಲ್ಲೇ banakal ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಇವರು ಕೂಡ.
ಹ್ಞೂ
ಹೌದು. ಅದಾದ ನಂತರ ಇವರು ನಮಗೆ ಮೇನ್ ಆಗಿರೋರು ಅಟ್ಯಾಕಿಂಗಲ್ಲಿ ತುಂಬ ಒಂದು ಚೆನ್ನಾಗಿ ಆಟ ಪ್ರದರ್ಶನ ಮಾಡಿದ್ದಾರೆ, ಆಕಾಶ್ ಅಂತ ಹೇಳಿಬಿಟ್ಟು. ಈಗ ನಮ್ಮದು ಕಡಿಮೆ ಏಜಿನ ಆಟಗಾರ ಅಂತ ಹೇಳಿದರೆ ನಮ್ಮ ಟೀಮಲ್ಲಿರೋರು ಇವರೇ, ಆಕಾಶ್ ಅಂತ ಹೇಳಿ.
ಹ್ಞೂ,
ತುಂಬ ಚೆನ್ನಾಗಿ ಆಟ ಆಡಿ.
ಎಷ್ಟು ಏಜು?
ಇವ್ರದ್ದು 19, ಹೌದು, ಕಿರಿಯ ಆಟಗಾರ ನಮ್ಮದು ತುಂಬ, ಹೌದು.
19. ಓಕೆ, ಹಿರಿಯ ಆಟಗಾರ, ಎತ್ತರದ ಆಟಗಾರ.
ಅದಾದ ನಂತರ sir Kiran, left hand attacker, ಇವರು ಕೂಡ ಒಂದು ಟೀಮಿಗೆ ತುಂಬ ಏನೇನು ಕೊಡಬೇಕು, ಎಫರ್ಟ್ ಏನೇನು ಹಾಕಬೇಕು ಅದರ ಎಲ್ಲದರಲ್ಲಿ ಆಟ ಆಡಿ ಮುಗಿಸ್ಕೊಟ್ಟಿದ್ದಾರೆ.
ಹಾಂ, ಹ್ಞೂ,
ಅದು ಬಿಟ್ಟು ಟೀಮ್ ಮ್ಯಾನೇಜ್ಮೆಂಟಲ್ಲಿ ನಮ್ಮದು ಇವರು ಉಬೇದ್ ಅಂತ ಹೇಳಿ, ಇವರು ಕೂಡ ನಮ್ಮ ಜೊತೆ ಈಗ ಅಲ್ಲಿ ಹೋಗಲಿಕ್ಕೆ, ಅಲ್ಲಿ ಇರೋದಕ್ಕೆ, ಅದಕ್ಕೆ ಇದಕ್ಕೆ ಅದಕ್ಕೆ ಎಲ್ಲದಕ್ಕೆ ಸಪೋರ್ಟ್ ಮಾಡಿರೋರಂಥವ್ರು,
ಎಲ್ಲ ತಂಡವನ್ನು ನೋಡ್ಕೊಂಡವರು.
ನೋಡ್ಕೊಂಡವರು, ಹೌದು. ಅದಾದ ನಂತರ ಮುಸ್ತಫಾ ಅಂತ ಹೇಳಿ, ಇವರು ಕೂಡ ನಮ್ಮ ಜೊತೆ ಸಾಥ್ ಕೊಟ್ಟವರು, ತಂಡಗಳಿಗೆ ನೋಡ್ಕೊಳ್ಳೋಕ್ಕೆ ಏನಾದರೂ ಆ ಕಡೆ ಈ ಕಡೆ ಇರುತ್ತಲ್ಲ ಆ ಥರದ್ದೆಲ್ಲ ಮಾಡಲಿಕ್ಕೆ, ಲೈವ್ ಆಗಿ ತೋರಿಸ್ಲಿಕ್ಕೆ ಸ್ಟಾರ್ಟಿಂಗ್ ಮ್ಯಾಚ್ಗಳಿಗೆ ಲೈವ್ ಎಲ್ಲ ಇರಲಿಲ್ಲ ಅಲ್ಲಿ.
ಹಾಂ,
ಹಾಗಾಗಿ banakal ಜನರಿಗೆ ತೋರಿಸ್ಬೇಕಲ್ಲ, ಹಾಗಾಗಿ ಇನ್ಸ್ಟಾಗ್ರಾಮ್ ಲೈವ್, ಯೂಟ್ಯೂಬ್ ಲೈವ್ ಅದೆಲ್ಲ ಮಾಡಿ ತೋರಿಸಿದ್ರು ಸರ್.
ನಿಮ್ಮ ಪೇಜಲ್ಲಿ.
ಹೌದು ಸರ್.
ಓಕೆ ವೀಕ್ಷಕರ, ತಂಡದ ಆಟಗಾರರ ಪರಿಚಯ ಮಾಡಿಕೊಟ್ರು, ಯಾರ್ಯಾರು ಯಾವ ಯಾವ ಸ್ಪೆಷಲಿಸ್ಟು, ಹೇಗೆ ಹೇಗೆ ಆಡಿದ್ರು ಎಲ್ಲದರ ವಿವರಣೆಯನ್ನ ಕೊಟ್ಟರು. ಇನ್ನು ಟೂರ್ನಮೆಂಟ್ ಬಗ್ಗೆ ಮಾತಾಡ್ತಾ ಹೋಗೋಣ. ಈ ಜರ್ನಿ ಎಲ್ಲಿಂದ ಸ್ಟಾರ್ಟ್ ಆಯ್ತು ಹೇಳಿ? ಈ ನ್ಯಾಷನಲ್ ಲೆವೆಲ್ ಟೂರ್ನಮೆಂಟ್ಗೆ ಇದ್ದಂತಹ ಜರ್ನಿ ನಿಮ್ದು ಶುರುವಾಗಿದೆ ಎಲ್ಲಿಂದ?
ಸರ್, ಈ ಶುರುವಾಗಿದ್ದು ತಾಲೂಕು ಲೆವೆಲಿಂದ ಶುರುವಾಗಿದ್ದು. ಅದು ತಾಲೂಕು ಲೆವೆಲಲ್ಲಿ ಸ್ಟಾರ್ಟಿಂಗು ತಾಲೂಕಲ್ಲಿ ಮ್ಯಾಚ್ ಆಗಿತ್ತು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮ್ಯಾಚ್ ಆಗಿತ್ತು. ಎಲ್ಲ ತಾಲೂಕಿನ ಆಟ ತಂಡಗಳು ಸೇರಿಕೊಂಡು ಅಲ್ಲಿ ಮ್ಯಾಚ್ನಲ್ಲಿ ಆಡಿ ಅಲ್ಲಿಂದ ವಿಜೇತರಾಗಿ aleefstar ತಂಡ ಮತ್ತು ನೆಕ್ಸ್ಟು ಜಿಲ್ಲಾ ಮಟ್ಟಕ್ಕೆ ಹೋಗಿತ್ತು.
ಬಂದಿದೆ
ಜಿಲ್ಲಾ ಮಟ್ಟದಲ್ಲಿ ಉಡುಪಿ ಜಿಲ್ಲಾ ಮಟ್ಟದಲ್ಲಿ ಆಡಿ ಕೂಡ ಉಡುಪಿ ತಂಡದಲ್ಲಿ ಜೊತೆ ಸೆಣಸಾಡಿ
inter district match.
Inter district ಅದರಲ್ಲಿ ಉಡುಪಿ ಜೊತೆ ಸೆಣಸಾಡಿ ಪ್ರಥಮ ಸ್ಥಾನ ತಗೊಂಡಿದ್ರು. ಅದಾದ ನಂತರ ಅಲ್ಲಿಂದ ನೆಕ್ಸ್ಟು ಸ್ಟೇಟಿಗೆ, ಸ್ಟೇಟ್ ಲೆವೆಲ್ ಅಂತ ಹೇಳಿದರೆ ಈಗ ನಾವು ಆಡಿದ್ವಲ್ಲ ನ್ಯಾಷನಲ್, ಆ ಲೆವೆಲಿಗೆ ಹೋದ್ವಿ.
ಓಕೆ. ಹಾಂ
ಅಲ್ಲಿ ಹೆಚ್ಚು ಕಡಿಮೆ ಒಂದು 6-7 ಸ್ಟೇಟ್ಗಳು, ಕೇರಳ, ತಮಿಳ್ನಾಡು, ಆಂಧ್ರ, ಮಹಾರಾಷ್ಟ್ರ, ಪಂಜಾಬ್, ಇಷ್ಟು ಸ್ಟೇಟ್ಗಳಿಂದ ಡಿವಿಷನ್ ಪ್ರಕಾರ 32 ಟೀಮ್ಗಳಿದ್ವು, 32 ಟೀಮ್ಸ್ ಇದ್ವು.
ಹ್ಞೂ ಹಾಂ 32 ತಂಡಗಳು. ಓಕೆ ಓಕೆ. ನಮ್ಮ karnataka ದಿಂದ ಎಷ್ಟು ತಂಡಗಳು ಹೋಗಿದ್ವು?
karnataka ದಿಂದ ನಾಲ್ಕು ತಂಡಗಳು, ನಾಲ್ಕು ತಂಡಗಳು ಹೌದು.
ಓಕೆ, ರಾಜ್ಯವನ್ನು ಪ್ರತಿನಿಧಿಸಿದ 4 ತಂಡಗಳು karnataka ವನ್ನು. ಓಕೆ ಓಕೆ.
ಒಂದು ಚಿಕ್ಕಮಗಳೂರು, ಉಡುಪಿ ಮತ್ತು ಬೆಂಗಳೂರು ಮತ್ತು ಬೆಂಗಳೂರು ಡಿವಿಷನ್, 2 ತಂಡಗಳು.
ಬೆಂಗಳೂರಿಂದ 2, ಇಲ್ಲಿ ಉಡುಪಿಯಿಂದ ಮತ್ತೆ ಚಿಕ್ಕಮಗಳೂರಿಂದ banakal ಟೀಮ್.
ಹೌದು, ಅಷ್ಟು ಜನ ಹೋಗಿದ್ರು. ಅದರಲ್ಲಿ ಅದಾದ ನಂತರ ಅಲ್ಲಿ ನಡೆದಂಥ ಒಂದು ಲೀಗ್ ಮ್ಯಾಚಲ್ಲಿ ಟೇಬಲ್ ಟಾಪರ್ ಅಂತ ಹೇಳಿ ನಡೀತಾರೆ, ಅದು ನಮ್ಮ ತಂಡ ಆಗಿತ್ತು ಸರ್. ಸುಮಾರು ಕಡೆ ಆಡಿದ್ದೀವಿ.
ಬೇರೆ ಬೇರೆ ಕಡೆ ಆಡಿರ್ತೀರಿ, ಆದರೆ ನ್ಯಾಷನಲ್ ಲೆವೆಲ್ ಅಂದಾಕ್ಷಣ ಜೊತೆಗೆ ishafoundation ಆಗ್ತಾ ಇರುವಂತಹ ಟೂರ್ನಮೆಂಟು, ಬೇರೆ ಬೇರೆ ಕಡೆಗಳಿಂದ ದೊಡ್ಡ ದೊಡ್ಡ ಆಟಗಾರರಿರುವಂತಹ ತಂಡಗಳು ಬಂದಿದ್ದಾವೆ.
ಹೌದು,
ಅವರೆಲ್ಲರನ್ನ ಮಣಿಸಿ ನಮ್ಮ ತಂಡ ಚಿಕ್ಕಮಗಳೂರಿನ ಹೋದಂತಹ, ಅದರಲ್ಲೂ banakal ದಿನನಿತ್ಯ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಕೆಲಸ ಮಾಡ್ತಿದ್ದಂತಹ ಆಟಗಾರರು ಒಂದು ಟೂರ್ನಮೆಂಟ್ ಅನ್ನ ಗೆದ್ದು ಬರ್ತೇವೆ, ಟ್ರೋಫಿಯನ್ನ ಹೊತ್ಕೊಂಡು ಬರ್ತೇವೆ ಅನ್ನುವಂತಹ ಆ ಕ್ಷಣ ಹೇಗಿತ್ತು ನಿಮಗೆ?
ತೊಗೊಂಡು ಬರ್ತೀವಿ. ತುಂಬ ಖುಷಿ, ಹೇಳೋಕ್ಕೆ ಅದು ವರ್ಣಿಸಲಾಗದಂತಹ ಖುಷಿ ಅಂತಾರಲ್ಲ ಸರ್, ಆ ಟೈಪಲ್ಲಿ ಒಂದು ಖುಷಿಯಾಗಿತ್ತು. ಒಂದು ಜೋಶು ತುಂಬ. ಅದು ಇಲ್ಲಿ ನಮಗೆ banakal ಸಪೋರ್ಟ್ ಸಿಕ್ಕಿದೆಯಲ್ಲ, ಆ ಜೋಶ್ ಅಲ್ಲಿಗೆ ಬರ್ತಾಯಿತ್ತು ನಮಗೆ, ಆ ಥರ ಒಂದು ಖುಷಿಯಾಗಿತ್ತು.
ನಿಮ್ಮಲ್ಲಿ ಆಡ್ತಾ ಇರ್ಬೇಕಂತ ಹೇಳಿದ್ರೆ, ಇನ್ನು ಫೈನಲ್ ಆಡ್ತೀರಿ ಅಂತ ಅಂದಾಕ್ಷಣ ನಿಮ್ಮ ಈ ಊರಿನ ಜನರು ನಿಮಗೆ ಯಾವ ರೀತಿಯಾಗಿ ಮೋಟಿವೇಶನ್ ಮಾಡ್ತಾ ಇದ್ರು? ಫೋನ್ ಮಾಡಿ ಆಗಿರ್ಬೋದು ಅಥವಾ?
ಫೋನ್ ಮಾಡಿ, ವಿಡಿಯೋ ಕಾಲ್ ಮಾಡಿ, ಏನಾದರೂ ಸಪೋರ್ಟ್ ಇದ್ದರೆ, ಏನಾದರೂ ಡ್ರಿಂಕ್ಸ್ಗಳಿಗೆ ಎಲ್ಲ ಟೈಪಲ್ಲಿ ಸಪೋರ್ಟ್ ಮಾಡಿದ್ದಾರೆ ಸರ್, ತುಂಬ ಸಪೋರ್ಟ್ ಮಾಡಿದರು.
ವೀಕ್ಷಕರೇ, ಟೂರ್ನಮೆಂಟ್ನ ಜರ್ನಿ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡ್ರು. ಈಗ ಕ್ಲಬ್ನ ಬಗ್ಗೆ ನಾವು ಕೇಳಬೇಕು. ಯಾಕಂತಂದ್ರೆ ಈ ಕ್ಲಬ್ banakal ಹುಟ್ಟಿ ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡ್ಕೊಂಡು ಬಂದಂತಹ ಕ್ಲಬ್ನ ಹಿನ್ನೆಲೆ ಏನು, ಇದು ಯಾವ ರೀತಿಯಾದಂತಹ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಜೊತೆಗೆ ಸೊಹೇಲ್ ಇದ್ದಾರೆ. ಸೊಹೇಲ್ ಅವರೇ, ನಮಸ್ಕಾರ.
ನಮಸ್ಕಾರ.
ಕಂಗ್ರ್ಯಾಚುಲೇಷನ್ ನಿಮ್ಮ ತಂಡಕ್ಕೆ. ನಿಮಗೆ ದೊಡ್ಡ ಟೂರ್ನಮೆಂಟ್ ಅನ್ನು ಗೆದ್ಕೊಂಡು ಬಂದಿದ್ದೀರಿ. ಈಗ ನಿಮ್ಮ ತಂಡದ ಬಗ್ಗೆ ನನಗೆ ಪರಿಚಯ ಮಾಡಿಕೊಡ್ಬೇಕು. ತಂಡ ಪ್ಲೇಯರ್ಸ್ ಬಗ್ಗೆ ಪರಿಚಯ ಮಾಡಿಕೊಟ್ರು. ತಂಡ ಯಾವಾಗ ಹುಟ್ಟುಕೊಳ್ತು, ಎಷ್ಟು ವರ್ಷದ ಹಿನ್ನೆಲೆ ಇದೆ, ಅದ ನಂತರದ ಬೆಳವಣಿಗೆ, ಈಗಿನ ಚಟುವಟಿಕೆಗಳು ಹೇಗೆ ಹೇಗೆ ಆಗ್ತಾ ಇದೆ ಅಂತ.
ನನಗೆ ಗೊತ್ತಿರೋ ಪ್ರಕಾರ ಇದು ನಾವು ಹುಟ್ಟೋಕ್ಕಿಂತ ಮುಂಚೆಯಿಂದನೇ banakal volleybal ಅನ್ನೋದು ಇದೆ ಆಲ್ಮೋಸ್ಟ್ ಆಲ್. ಓಕೆ, ಬಟ್ ನನಗೀಗ 29, 30 ಆಗಿ 30.
ನೀವು ಅಂದ್ರೆ ಎಷ್ಟು ವರ್ಷ ನಿಮಗೆ? 30 ಅಂದ್ರೆ 40 ವರ್ಷಕ್ಕಿಂತ ಜಾಸ್ತಿ ಹಿಸ್ಟ್ರಿ ಇದೆ.
ಜಾಸ್ತಿನೇ ಇದೆ ಆಲ್ಮೋಸ್ಟ್ ಇದೆ, ಹಿಸ್ಟ್ರಿ ಇದೆ.
ಹ್ಮ್ ಹ್ಮ್
ಬಟ್ ಆ ಟೈಮಲ್ಲಿ ಇವ್ರ ತಂದೆ ಹೆಸರು ರಾಜೇಶ್ ಅವರು, ರಾಜೇಶ್ ಮತ್ತು ಇಲ್ಲಿ ಅಸ್ಗರ್ ಅಂತ ಎಲ್ಲ, ಮೊಹಮ್ಮದ್ ಅಲಿ ಅವರೆಲ್ಲ ಇದ್ದಾರೆ.
ರಾಜೇಶ್. ನಿಮ್ಮ ಹೆಸರು? ಆಕಾಶ್. ಹಾಂ
ಅವರೆಲ್ಲ ಒಟ್ಟಿಗೆ ಆಡ್ತಿದ್ರು ಆ ಟೈಮಲ್ಲಿ.
ಹಾಂ, ನಿಮ್ಮ ಚೈಲ್ಡ್ಹುಡ್ಡಲ್ಲಿ?
ಅವರೆಲ್ಲ ಆ ಟೈಮಲ್ಲಿ ಭಾರಿ ಒಳ್ಳೆ ಪ್ಲೇಯರ್ಸ್.
ಹಾಂ ಹಾಂ, ಅದೇ ಅದೇ.
ನಾವು ಚೈಲ್ಡ್ಹುಡ್ ಅಲ್ಲ, ಅವಾಗ ನಮ್ಗೆ ಗೊತ್ತೇ ಇಲ್ಲ volleybal ಅಂದ್ರೆ ನಮಗೆ ಗೊತ್ತಿಲ್ಲ. ಆ ಟೈಮಲ್ಲಿ ಅವ್ರು ಆಡ್ತಿದ್ರು.
ಹಾಂ
ಅದಾದ ನಂತರ ರಿಯಾಜ್ ಬೈ ಅಂತ ಬಂದರು, ಇವ್ರು ಅವ್ರ ಟೀಮಿಗೆ ಜಾಯ್ನ್ ಆದರು.
ಹ್ಞೂ
ಅವರು ಅದನ್ನು ಮುಂದುವರ್ಸ್ಕೊಂಡು ಹೋದರು.
ಹ್ಞೂ
ಆ ಥರ ಅವರಾದ ನಂತರ ಇವರು ಸಿದ್ದಿಕ್ ಅಂತ, ಸದ್ದು, ಇಮ್ರಾಜ್ ಮತ್ತು ವಸೀಮ್, ಅರ್ಷದ್, ಇವರೆಲ್ಲ, ಸಚಿನ್ ಅಂತೇಳಿ ಅವ್ರು ನಮ್ಗಿಂತ
ಹ್ಞೂ ದೊಡ್ಡ ದೊಡ್ಡ ಆಟಗಾರರು, ಸೀನಿಯರ್ಸು. ಹಾಂ,
ಸೀನಿಯರ್ಸ್ ಇನ್ನೂ ಸುಮಾರು ಜನ ಇದೆ. ಟೂರ್ನಮೆಂಟು ಅವರೆಲ್ಲ ಆಡ್ತಾಯಿದ್ರು.
ಆಡ್ತಾ ಇದ್ರು.
ಸಂತು ಅಂತೇಳಿ ಅವರೆಲ್ಲ ಒಟ್ಟಿಗೆ ಆಡ್ತಿದ್ರು. ಅವರು ನಮಗೆ ಒಂದು ದಾರಿ volleybal ಒಂದು, ನಾವು ನಮಗೊಂದು volleybal ಕಲಿಯಕ್ಕೋಸ್ಕರ ಒಂದು ದಾರಿ ಅವರು.
ಮಾರ್ಗದರ್ಶನ ಕೊಟ್ಟವರು ಈ ರೂಟಲ್ಲಿ ಹೋಗಿ ಅಂತ.
ನಾವು ಸುಮ್ಮನೆ ಜಸ್ಟ್ ನೋಡ್ಲಿಕ್ಕೋಸ್ಕರ ಹೋಗ್ತಿದ್ವಿ ಅವ್ರ ಜೊತೆ ಕೂತ್ಕೊಂಡು ಈ ಗಾಡಿಯಲ್ಲಿ ಹಿಂದೆ ಆಟೋದಲ್ಲೆಲ್ಲ, ಯಾವಾಗ ಕಾರೆಲ್ಲ ಇರ್ತಿರ್ಲಿಲ್ಲ, ಆಟೋದಲ್ಲೆಲ್ಲ ಹೋಗ್ತಿದ್ರು ಅವಾಗ.
ಹಾಂ
ಆ ಟೈಮಲ್ಲಿ ನಾವು ಹಿಂದೆಲ್ಲ ಕೂತು ಹೋಗಿ ಮ್ಯಾಚ್ ನೋಡಿ, ಒಂದೊಂದು ಟೈಮಲ್ಲಿ ಹತ್ರ ಮ್ಯಾಚ್ ಇದ್ರೆ ನಾವೆಲ್ಲ ಸೇರಿ ಆಡ್ತಿದ್ವಿ.
ಹ್ಞೂ
ನಾವು ಅವರಾದ ಮೇಲೆ ನಾವು ಟೀಮ್ ಶುರು ಮಾಡಿದ್ದು 2010ರಲ್ಲಿ. 2010ರಲ್ಲಿ ನಾವು ಟೀಮ್ ಶುರು ಮಾಡಿದ್ದು.
ಹಾಂ
ಟೀಮ್ ಶುರು ಮಾಡಿಬಿಟ್ಟು ಫಸ್ಟು ಒಂದು 2-3 ವರ್ಷ ನಮಗೆ ಗೆಲುವು ಅನ್ನೋದು ಗೊತ್ತೇ ಇಲ್ಲ, ಬರೀ ಸೋಲು.
ಏನು? ಹಾಂ,
ಫಸ್ಟ್ ಮ್ಯಾಚೇ ಸೋಲೋದು, ಫಸ್ಟ್ ಮ್ಯಾಚ್ ಸೋಲೋದು, ನಾವು ನಾವೇ ಮಾತಾಡ್ಕೊಳ್ಳೋದು, ನಿನ್ ತಪ್ಪು ನಿನ್ ತಪ್ಪು ನಿನ್ ತಪ್ಪು, ಈ ಥರ ಎಲ್ಲ ಆಗ್ತಾ ಇತ್ತು.
ಅಲ್ಲಲ್ಲಿ.
ಒಂದು 2 ವರ್ಷ ಆಯಿತು. ಒಂದು 2-2.5 ವರ್ಷ ಆದಮೇಲೆ ನಂತರ ಒಂದು ದಿನ ನಾವು ಮ್ಯಾಂಗ್ಳೂರ್ ಸೈಡ್ ಹೋಗಿ ಒಂದು ಮ್ಯಾಚ್ ಆಡಿದ್ವಿ.
ಹ್ಞೂ
ಅಲ್ಲಿ ನಾವೊಂದು ಇವತ್ತು ಅದು ಸತ್ಯವನ್ನು ಹೇಳ್ತೇನೆ ನಾನು, ಆ ಮಾತನ್ನ ಏನಂತ ಹೇಳಿದ್ರೆ, ಅವತ್ತೊಂದು ನಾವು ಸೋತ್ವಿ ಅಲ್ಲಿ ಆ ಟೂರ್ನಮೆಂಟ್, ಅಲ್ಲ ಮ್ಯಾಂಗ್ಳೂರಲ್ಲಿ.
ಹಾಂ ಹಾಂ, ಬೆಂಗಳೂರಿನಲ್ಲಿ?
ಆ ಟೂರ್ನಮೆಂಟ್ ಸೋತಾಗ ನಮಗೊಂದು ಸಮಾಧಾನಕರ ಬಹುಮಾನ ಕೊಟ್ಟಿದ್ರು ಆ ಟೈಮಲ್ಲಿ.
ಮ್ಯಾಂಗ್ಳೂರು, ಓಕೆ ಓಕೆ. ಹಾಂ ಹಾಂ,
ಅದು ನಮಗೆ ಒಂಥರ ಅದೇ ಒಂದು, ಫಸ್ಟೇ ಸೋತಿದ್ವಿ, ಸೆಕೆಂಡ್ ಮ್ಯಾಚ್, ಫಸ್ಟ್ ಮ್ಯಾಚ್ ಗೆದ್ದು ಸೆಕೆಂಡ್ ಮ್ಯಾಚ್ ಸೋತಿದ್ವಿ.
ಅಂದರೆ ನೀವು ಫೈನಲಲ್ಲೇ ಸೋತಿದ್ದ ಅಥವಾ ಫಸ್ಟ್ ಮ್ಯಾಚ್? ಹಾಂ,
ಬಟ್ ನಮಗೆ ಅದನ್ನ ಸಮಾಧಾನಕರ ಬಹುಮಾನ ಅಂತ ಕೊಟ್ಟಿದ್ರು.
ಬಹುಮಾನದ ಕೊಟ್ಟರು ದೊಡ್ಡ.
ನಮ್ಮ ಫಸ್ಟ್ ಟ್ರೋಫಿ ಅದು ಆಯ್ತಾ. ಅದು ನಮ್ಮನ್ನ ಒಂಥರ ಏನು ಊರಲ್ಲಿ ಎಂತ ಹೇಳೋದು, ಫೋನ್ ಮಾಡಿ ಕೇಳುವಾಗ ಎಂತ ಹೇಳೋದು, ಥರ್ಡ್ ಹೊಡೆದ್ವಿ ಅಂತ ಹೇಳ್ಬಿಟ್ಟು ಊರಲ್ಲಿ ಹೇಳ್ಬಿಟ್ಟು ಥರ್ಡ್ ಹೊಡೆದ್ವಿ, ಆ ಮೂಮೆಂಟ್ ಕೊಟ್ಟಿರೋದಲ್ಲಿ ಅಷ್ಟೇ ನಾವು, ಬಟ್ ಅದನ್ನ ಮಾಡಿದೀವಿ ಅಂತ ಅದನ್ನ ನಾವು ಥರ್ಡ್ ಹೊಡೆದ್ವಿ ಅಂತ ಆ ಟೈಮಲ್ಲಿ ಹೇಳ್ಬಿಟ್ಟು ಊರು ಅಂದ್ರೆ ನಾವು 2 ವರ್ಷ ಸುಮ್ಮನೆ ಹೋಗ್ತಿರೋದು.
ನಿಮಗೆ ಕೊಟ್ಟಿದ್ದು ಮೊಮೆಂಟೋ ಕೊಟ್ಟಿರೋದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಿ ಅಂತ ನೀವು ತೋರಿಸ್ಕೋಬೇಕಿತ್ತು ನಾವೇ.
ನಮಗೆ 2-2 ವರ್ಷದಿಂದ ನಾವು ಬರೀ ಸೋಲನ್ನೇ ನೋಡಿರೋದು ಬಿಟ್ರೆ ಫಸ್ಟ್ ಮ್ಯಾಚೇ ಸೋಲ್ತಿದ್ವಿ, ಯಾವ ಮ್ಯಾಚು ಗೆಲ್ತಿರ್ಲಿಲ್ಲ. ಆ ಟೈಮಲ್ಲಿ ಸೋತಿ ಬಂದಾಗ ಒಂದು ಮೂಮೆಂಟ್ ಕೊಡುವಾಗ ಆ ಥರ ಒಂದು ಮಾತು ಬರುತ್ತೆ ಅಂತೇಳಿ ಥರ್ಡು ಅಂತ ಹೇಳ್ಬಿಟ್ಟು ಮತ್ತೆ ಒಂದು 2 ವರ್ಷ ಈ ಥರ ಅದೇ ತಿಂಗಳಲ್ಲಿ ಒಂದು 2 ಟೂರ್ನಮೆಂಟ್ ಆದ ಮೇಲೆ 3ನೇ ಟೂರ್ನಮೆಂಟಲ್ಲಿ ಇಲ್ಲಿ ನಮ್ಮ ಗುಡ್ಡೆಟ್ಟಿ ಅಂತ ಒಂದು ಊರಿದೆ, ಅಲ್ಲಿ ನಾವು ಮೊದಲ ಟೂರ್ನಮೆಂಟಲ್ಲಿ ಸೆಕೆಂಡ್ ಆಗಿದ್ವಿ.
ನೀವು ಅಲ್ಲಿ ಹೋಗಿ ಬಂದು ಸೋತು ಬಂದ್ವಿ ಅಂತ ಹೇಳಿದ ತಕ್ಷಣ ನೀವು ಇಲ್ಲಿ ಸೋಲ್ತೀರಿ, ಅಲ್ಲಿ ಸೋಲ್ತೀರಿ, ನಿಮ್ದು ಇಷ್ಟೇ ಅಂತ ಮಾತಾಡ್ತೀರಿ. ಹಾಂ ಹ್ಞೂ
ಅಲ್ಲಿ ಫಸ್ಟ್ ನಮ್ಮ ಟೂರ್ನಮೆಂಟಲ್ಲಿ ಸೆಕೆಂಡ್ ಆಗಿದ್ದು ನಾವು. ಅದಾದ ನಂತರ ನಮ್ದು ಇಲ್ಲಿ ಭಾರತಿ ಬೆಲ್ ಅಂತ ಒಂದು ಟೂರ್ನಮೆಂಟ್ ಆಯಿತು. ಅಲ್ಲಿ ನಾವು ಫಸ್ಟ್ ಟೈಮ್ ನಾವು ಮೊದಲ ಬಹುಮಾನ ಪಡೆದಿದ್ದು ಅಲ್ಲಿ. ಅದಾದ ನಂತರ ನಮ್ಮ ತಂಡ ಮುಂದೆ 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 ಹೋಗ
ನಿಮ್ಮ ತಂಡದ ಪ್ರಾಕ್ಟೀಸ್ ಸೆಷನ್ಸ್ ಯಾವ ರೀತಿ ಇರುತ್ತೆ? ಬೆಳಗ್ಗೆ ಮಾಡ್ತೀರಾ, ಸಂಜೆ ಹೊತ್ತು ಮಾಡ್ತೀರಾ?
ಸಂಜೆ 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 4:30 to 7 o'clock ತನಕ ಮಾಡ್ತೀವಿ.
ಸಂಜೆ. ಇನ್ನೊಂದು ಕೇಳಬೇಕು, ಇಲ್ಲಿ ತಂಡದ ಆಟಗಾರರು ಇದ್ದಾರಲ್ಲ, ಅವರೆಲ್ಲ ಏನೇನು ಕೆಲಸ ಮಾಡ್ತಾರೆ ಅಂತೇಳಿ?
ಹಾಂ ಸರ್, ನಾನು ಫಿಶಿಂಗ್ ಮಾಡ್ತೇನೆ.
ಹಾಂ.
ಕಿಶೋರ್ ಅಂತ ಇದ್ದಾರೆ, ಇವರು ಪೈಂಟ್ರು, ಇವ್ರದ್ದು ಶಾಪ್ ಇದೆ. ಇವರು ಎಲೆಕ್ಟ್ರಿಕ್, ನಿಹಾಲು ಮತ್ತು ರಶೀದ್ ಅವರು. ರಿಫಾದ್ ಅಂತಿದ್ದಾರೆ, ಇವರು ಅರೇಂಜ್ಮೆಂಟ್ ಕೆಲಸ ಇದನ್ನು ಮಾಡ್ತಾರೆ.
ಓಕೆ
ಓಕೆ, ಇವರು ಫಿಶು, ಇವರು ಸ್ಟೂಡೆಂಟ್ ಈಗ ಆಕಾಶ್, ಕಿರಣ್ ಪೈಂಟು.
ಓಕೆ ಓಕೆ. ಹಾಂ.
ಹಾಗೆ ಇವರು ಮತ್ತು ಕಿಶು ಮತ್ತು ಕಿರಣ್ ಅವರು ಅಣ್ಣ ತಮ್ಮ ಇಬ್ಬರು ಸ್ವಂತ.
ಓಕೆ ಓಕೆ ಓಕೆ.
ಬಟ್ ನಮಗೆ ಮೊನ್ನೆ ಮ್ಯಾಚಲ್ಲಿ ಮಾತ್ರ ಭಾರಿ ಸಾಥ್ ಕೊಟ್ಟಿದ್ದಾರೆ ಇವರಿಬ್ಬರು ನಮಗೊಂದು, ಆಯಿತಾ.
ಹಾಂ. ಅಲ್ಲ, ನಾ ಯಾಕೆ ಕೇಳಿದೆ ಅಂದ್ರೆ ಸಾಕಷ್ಟು ಕಡೆ ಕ್ಲಬ್ಗಳಲ್ಲಿ
ಬಟ್ ಎಲ್ಲರೂ ಆಡಿದ್ದಾರೆ, ಬಟ್ ಎಲ್ಲರೂ ಎಫೆಕ್ಟ್ ಹಾಕಿದ್ದಾರೆ. ಬಟ್ ನಮಗೆ ತುಂಬ ಸಾಥ್ ಕೊಟ್ಟರು ಅವರಿಬ್ಬರು ಟೀಮ್.
ಅಲ್ಲ, ನಾ ಪ್ರಾಕ್ಟೀಸ್ ಬಗ್ಗೆ ಬರ್ತಾ ಇದೆ. ಈಗ ಒಬ್ಬೊಬ್ಬರದ್ದು ಒಂದೊಂದು ಫೀಲ್ಡ್. ಒಬ್ಬರು ಪೇಂಟರ್ ಆದ್ರೆ ಇನ್ನೊಬ್ರು ನಿಮ್ಮದೇ ವ್ಯಾಪಾರದಲ್ಲಿ ನೀವು ಹೋಗ್ಬೇಕು, ಇನ್ನೊಬ್ರು ಶಾಪ್, ಅವ್ರು ಶಾಪ್ ನೋಡ್ಕೋಬೇಕು, ಅವರ ಕೆಲಸ.
ಹೌದು,
ಆ ಸಂದರ್ಭದಲ್ಲಿ ನಿಮಗೆ ಸಂಜೆ ಹೊತ್ತು ಎಲ್ಲರನ್ನೂ ಒಟ್ಟು ಸೇರಿಸಿ ಪ್ರಾಕ್ಟೀಸ್ ಮಾಡೋದು ಕಷ್ಟ ಅನ್ಸೋದಿಲ್ಲ? ಯಾವ ರೀತಿ ಇರುತ್ತೆ ಸಪೋರ್ಟ್?
ಕಷ್ಟ ಅಂತ ಏನಿಲ್ಲ ಸರ್, ಎಲ್ಲರೂ ಅವ್ರವ್ರ ಟೈಮಿಗೆ ಬಂದ್ಬಿಡೋರು.
ಬರ್ತಾರೆ.
ಎಂಥ ಕೆಲಸ ಏನೇ ಇದ್ರು ಅವ್ರ ಟೈಮಿಗೆ ಬಂದ್ಬಿಡೋರು. ಫಸ್ಟು 4:30 5 o'clock ಅಂದರೆ ಕೆಲಸ ಬಿಟ್ಟು ಬರೋಕ್ಕೂ ರೆಡಿ ಇದ್ವಿ ನಾವು.
ಡೈಲಿ ಆಡ್ತೀರಾ? ಹಾಂ,
ನಾವು ಈಗ ಅಲ್ಲ, ಜಸ್ಟ್ ಸ್ವಲ್ಪ ಮುಂಚೆ ಟೈಮಲ್ಲಿ ಕೆಲಸ ಇಲ್ಲಾಂದ್ರೂ ಬೇಡ ನಮಗೆ, ಆಡಬೇಕು, ಸಂಜೆ ಹೊಟ್ಟಲ್ಲಿ ಆಡ್ಬೇಕು ನಮಗೆ.
ಮೊದಲು ಮೊದಲು.
ಆ ಥರ ಆಡಿಲ್ಲ ಅಂದರೆ ಅವತ್ತಿನ ದಿನನೇ ಅಲ್ಲ ನಮಗೆ.
ಈಗ ರಾಷ್ಟ್ರಮಟ್ಟದ ಒಂದು ಪ್ರಶಸ್ತಿಯನ್ನು ಗೆದ್ಕೊಂಡಿದ್ದೀರಿ. ಮುಂದಿನ ನಿಮ್ಮ ನಿರೀಕ್ಷೆಗಳು ಏನೇನು, ಯಾವ ರೀತಿಯಾಗಿ ಈ ಕ್ಲಬ್ಬನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನೋಂಥ ಪ್ಲಾನ್ ಹಾಕೊಂಡಿದ್ದೀರಿ? ಸಹಜವಾಗಿ ಇರುತ್ತೆ, ಈಗ ಇಷ್ಟು ದೊಡ್ಡ ಪ್ರಶಸ್ತಿ ಸಿಕ್ಕ ಕ್ಷಣ ತಂಡಕ್ಕೆ ಹೊಸ ರೀತಿಯಾದಂತಹ ಒಂದು ದಿಕ್ಕನ್ನು ತೋರಿಸಬೇಕು ಅಂತ. ಈಗ ಹಿಂದೆ ಅನೇಕರು ನಿಮಗೆ ದಿಕ್ಕು ತೋರಿಸಿದ್ದಾರೆ, ಈಗ ನೀವು ಇನ್ನು ನಿಮ್ಮ ಜೊತೆಗೆ ಬರುವಂತವರಿಗೆ ಒಂದು ಮಾರ್ಗದರ್ಶನವನ್ನು ಕೊಡಬೇಕು. ಹಾಗಾಗಿ
ಸರ್, ಏನಂತ ಹೇಳಿದರೆ ನಮ್ಮ ಟೀಮಲ್ಲಿ ಮೇಯ್ನ್ ಏನಂತ ಹೇಳಿದ್ರೆ ಬಾಂಡಿಂಗ್.
ಹಾ.
ಎಲ್ಲರ ಬಾಂಡಿಂಗ್ ಚೆನ್ನಾಗಿದೆ. ಹೊರಗಡೆ ಇರ್ತವೆ, ಬಟ್ ನಮ್ಮ ಟೀಮಲ್ಲಿ ಆಡೋರ್ ಬಾಂಡಿಂಗ್ ಕೋರ್ಟ್ ಒಳಗೆ ಚೆನ್ನಾಗಿದೆ. ಅದೇ ಥರ ಇದ್ದರೆ ಸಾಕು ಅಂತ ನಾನು ಅನ್ಕೊಳ್ತೀನಿ ಅಷ್ಟೇ. ಆ ಥರ ಇದ್ದರೆ ನಾವು ಎಲ್ಲಿ ಬೇಕಾದ್ರೂ ಹೋಗಿ ಆಡ್ಬೋದು. ಒಂದು ನಮಗೊಂದು ಧೈರ್ಯ ಇರುತ್ತೆ, ನಾವು ಆಡ್ತೀವಿ ಅನ್ನೋದು ಅಂತ ಒಂದು ಧೈರ್ಯ ಇರುತ್ತೆ ಸರ್.
ವೀಕ್ಷಕರೇ, ಇದಾಗಿತ್ತು ಚಿಕ್ಕಮಗಳೂರಿನ banakal ನ aleefstar ತಂಡದ ಪರಿಚಯ. ಕೊಯಂಬತ್ತೂರಿನಲ್ಲಿ ಚಿಕ್ಕಮಗಳೂರಿನ ಕೀರ್ತಿ ಪತಾಕೆಯನ್ನ, karnataka ದ ಕೀರ್ತಿ ಪತಾಕೆಯನ್ನ ಹಾರಿಸಿ ಅದ್ಭುತ ಟ್ರೋಫಿಯನ್ನ ಗೆದ್ದು ರಾಷ್ಟ್ರಮಟ್ಟದ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿದಂತಹ aleefstar ತಂಡದ ಯಶಸ್ಸು ಇದೇ ರೀತಿ ಮುಂದುವರಿಯಲಿ ಅನ್ನುವಂತಹ ಆಶಯದೊಂದಿಗೆ ಮುಂದಿನ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಮ್ಮೆ ನಿಮ್ಮನ್ನ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನಮ್ಮನ್ನ ಫಾಲೋ ಮಾಡ್ತಾ ಇರಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ನಲ್ಲಿ public impact ಅನ್ನ ನೋಡ್ತಾ ಇರಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನ ಫಾಲೋ ಮಾಡಿ ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ನಮಸ್ಕಾರ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.